ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ತರಗತಿಗೆ ಸ್ವಾಗತ. ಇಂದಿನ ತರಗತಿಯ ವಿಷಯ ಮನೋವಿಜ್ಞಾನ. ಇಲ್ಲಿ ಟಿ ಇ ಟಿಗೆ ಸಂಬಂಧಿಸಿದ ಹಾಗೆ ಕಲಿಕೆ, ಕಲಿಕಾ ಸಿದ್ಧಾಂತಗಳು ಹಾಗೂ ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ಅಧ್ಯಯನ ಮಾಡೋಣ. ತರಗತಿ ಪೂರ್ವದಲ್ಲಿ ನನ್ನ ಆರಾಧ್ಯ ದೈವ ಸೃಷ್ಟಿಕರ್ತ ಪರಮಾತ್ಮ ವಿಶ್ವ ಪರಮಾತ್ಮ ದೇವರನ್ನು ನನ್ನ ಹೃದಯಾಂತರಾಳದಲ್ಲಿ ಸ್ಮರಿಸುತ್ತಾ ತಮ್ಮೆಲ್ಲರಿಗೂ Poornachandra B G K A S ಯೂಟ್ಯೂಬ್ಗೆ ಸ್ವಾಗತ ಸುಸ್ವಾಗತ. ಮೊದಲನೆಯ ಪ್ರಶ್ನೆ, ಕಲಿಕೆಯ ಅರ್ಥ. ಕಲಿಕೆಯ ಅರ್ಥ ಅದರಲ್ಲಿ ಒಂದನೇದು ಆಪ್ಷನ್ ವರ್ತನೆಯಲ್ಲಿ ಬದಲಾವಣೆ ಕಾಣದಿರುವುದು. ವರ್ತನೆ ಎರಡನೇ ಆಪ್ಷನ್ ವರ್ತನೆಯಲ್ಲಿ ಬದಲಾವಣೆ ಉಂಟಾಗುವುದು. ಮೂರನೇ ಆಪ್ಷನ್ ವರ್ತನೆಯಲ್ಲಿ ನಿಯಂತ್ರಿಸುವುದು. ನಾಲ್ಕನೇ ಆಪ್ಷನ್ ಹಳೆಯ ವರ್ತನೆಯನ್ನು ಹಾಗೆಯೇ ಉಳಿಸಿಕೊಳ್ಳುವುದು. ಇಲ್ಲಿ ಸರಿಯಾದ ಉತ್ತರ ಕಲಿಕೆಯ ಅರ್ಥ ಅಂದರೆ ವರ್ತನೆಯಲ್ಲಿ ಬದಲಾವಣೆ ಉಂಟಾಗುವುದಾಗಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ ವರ್ತನೆಯಲ್ಲಿ ಬದಲಾವಣೆಯು ಉಂಟಾಗುವುದು. ಮುಂದಿನ ಪ್ರಶ್ನೆ, ಎರಡನೇ ಪ್ರಶ್ನೆ ನೋಡೋಣ. ಬಹುಪಾಲು ಶೈಕ್ಷಣಿಕ ವರ್ತನಾ ಸುಧಾರಣೆಯ ಅಭ್ಯಾಸಗಳು ಯಾವ ಅಂಶದ ಮೇಲೆ ಆಧಾರಿತವಾಗಿವೆ? ಆಪ್ಷನ್ಸ್, ಮೊದಲನೇ ಆಪ್ಷನ್ ಸಾಮಾನ್ಯ ಮನೋವೈಜ್ಞಾನಿಕ ತತ್ವ, ಎರಡನೇ ಆಪ್ಷನ್ ಶೈಕ್ಷಣಿಕ ತತ್ವಶಾಸ್ತ್ರ, ಮೂರನೇ ಆಪ್ಷನ್ ಮಾನವತಾ ತತ್ವಗಳು, ನಾಲ್ಕನೇ ಆಪ್ಷನ್ ಕಲಿಕೆಯ ತತ್ವಗಳು. ಇಲ್ಲಿ ಸರಿಯಾದ ಉತ್ತರ ಕಲಿಕೆಯ ತತ್ವಗಳು. ಬಹುಪಾಲು ಶೈಕ್ಷಣಿಕ ವರ್ತನಾ ಸುಧಾರಣೆಯ ಅಭ್ಯಾಸಗಳು ಯಾವ ಅಂಶದ ಮೇಲೆ ಆಧಾರಿತವಾಗಿವೆ ಅಂದರೆ ಕಲಿಕೆಯ ತತ್ವಗಳು ಈ ಅಂಶದ ಮೇಲೆ ಆಧಾರಿತವಾಗಿವೆ. ಮೂರನೇ ಪ್ರಶ್ನೆ, ಪರಿಣಾಮಕಾರಿ ಕಲಿಕೆಯು ಏನನ್ನು ಅವಲಂಬಿಸಿದೆ? ಆಪ್ಷನ್ಸ್ ಎ ಪಠ್ಯವಸ್ತುವಿನ ಉದ್ದೇಶಗಳು, ಆಪ್ಷನ್ ಬಿ ಶಿಕ್ಷಕನ ಯೋಜನೆಗಳು, ಆಪ್ಷನ್ ಸಿ ಕಲಿಯುವವನ ಅಗತ್ಯತೆ ಮತ್ತು ಉದ್ದೇಶಗಳು, ಆಪ್ಷನ್ ಫೋರ್ ಶಾಲೆಯಲ್ಲಿ ಲಭ್ಯವಿರುವ ಶೈಕ್ಷಣಿಕ ಅನುಕೂಲತೆಗಳು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಅಂದರೆ ಕಲಿಯುವವನ ಅಗತ್ಯತೆ ಮತ್ತು ಉದ್ದೇಶಗಳು. ಪರಿಣಾಮಕಾರಿ ಕಲಿಕೆಯು ಏನನ್ನು ಅವಲಂಬಿಸಿದೆ ಅಂದರೆ ಕಲಿಯುವವನ ಅಗತ್ಯತೆ ಮತ್ತು ಉದ್ದೇಶಗಳನ್ನು ಅವಲಂಬಿಸಿದೆ. ಮುಂದಿನ ಪ್ರಶ್ನೆ, ಕಲಿಕೆಯ ವಕ್ರರೇಖೆಯನ್ನು ವಿನ್ಯಾಸಗೊಳಿಸಿದ ಉದ್ದೇಶ. ಇಲ್ಲಿ ಕಲಿಕೆಯ ವಕ್ರರೇಖೆಯನ್ನು ವಿನ್ಯಾಸಗೊಳಿಸಿದ ಉದ್ದೇಶ ಏನು ಅಂತ. ಆಪ್ಷನ್ಸ್: ದತ್ತ ಕಾಲದಲ್ಲಿ ಕಲಿಯುವವನ ಸ್ಥಿತಿಯನ್ನು ಅರ್ಥೈಸಲು, ಆಪ್ಷನ್ ಬಿ ಸುಧಾರಣೆಯ ಮಿತಿಯನ್ನು ಅರ್ಥ ಮಾಡಿಕೊಳ್ಳಲು, ಆಪ್ಷನ್ ಸಿ ಅಭ್ಯಾಸದ ಪ್ರಭಾವದಿಂದ ಕಲಿಕೆಯಲ್ಲಿ ಕಂಡುಬರುವ ಸಾಮಾನ್ಯ ಸುಧಾರಣೆಯನ್ನು ಅರ್ಥೈಸಲು, ಆಪ್ಷನ್ ಡಿ ಕಲಿಕೆಯಲ್ಲಿ ಸಮತಟ್ಟು ಕಾಣಿಸಿಕೊಳ್ಳದಿರುವುದನ್ನು ಅರ್ಥೈಸಲು. ಇಲ್ಲಿ ಸರಿಯಾದ ಉತ್ತರ ನಾವು ನೋಡಿದಾಗ ಪ್ರಶ್ನೆ, ಕಲಿಕೆಯ ವಕ್ರರೇಖೆಯನ್ನು ವಿನ್ಯಾಸಗೊಳಿಸಿದ ಉದ್ದೇಶ ಏನಪ್ಪ ಅಂದರೆ ಅಭ್ಯಾಸ ಪ್ರಭಾವದಿಂದ ಕಲಿಕೆಯಲ್ಲಿ ಕಂಡುಬರುವ ಸಾಮಾನ್ಯ ಸುಧಾರಣೆಯನ್ನು ಅರ್ಥೈಸುವುದಾಗಿದೆ. Option C is right answer. ಮುಂದಿನ ಪ್ರಶ್ನೆ, ಕಲಿಕೆಯ ವಕ್ರರೇಖೆಗಳು ಏನನ್ನು ಚಿತ್ರಿಸುತ್ತವೆ? ಕಲಿಕೆಯ ವಕ್ರರೇಖೆಗಳು ಏನನ್ನು ಚಿತ್ರಿಸುತ್ತವೆ? ಆಪ್ಷನ್ ಎ ಅಭ್ಯಾಸ ಅಭ್ಯಾಸಜನ್ಯ ಸಾಮಾನ್ಯ ಪ್ರಗತಿಯನ್ನು, ಆಪ್ಷನ್ ಬಿ ಅಭಿವೃದ್ಧಿ ಮಿತಿಗಳನ್ನು, ಆಪ್ಷನ್ ಸಿ ಕಲಿಕೆಯಲ್ಲಿ ಸಮತಲ ಅಂದರೆ ಸಮತಟ್ಟುಗಳು ಕಾಣಿಸಿಕೊಳ್ಳುವಿಕೆಯನ್ನು, ಆಪ್ಷನ್ ಫೋರ್ ಅಥವಾ ಡಿ ವಿವಿಧ ವಯಸ್ಸಿನಲ್ಲಿ ಕಾಣುವ ಕಲಿಕಾ ಸಾಮರ್ಥ್ಯವನ್ನು. ಇಲ್ಲಿ ಸರಿಯಾದ ಉತ್ತರ ಅಭ್ಯಾಸಜನ್ಯ ಸಾಮಾನ್ಯ ಪ್ರಗತಿಯನ್ನು. ಕಲಿಕೆಯ ವಕ್ರರೇಖೆ ಏನನ್ನು ಚಿತ್ರಿಸುತ್ತದೆ ಅಂತ ಕೇಳಿದಾಗ ಅಭ್ಯಾಸಜನ್ಯ ಸಾಮಾನ್ಯ ಪ್ರಗತಿಯನ್ನು ಚಿತ್ರಿಸುತ್ತದೆ ಅಂತ ಹೇಳಬೇಕಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಎ. ಮುಂದಿನ ಪ್ರಶ್ನೆ, ಕಲಿಕೆಯ ಅಂತಿಮ ಗುರಿ ಯಾವುದು? ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ಎ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ಬಿ ಯಶಸ್ವಿ ಸಂವಹನ ಕ್ರಿಯೆಯಲ್ಲಿ ತೊಡಗುವುದು, ಆಪ್ಷನ್ ಸಿ ಕ್ಲಿಷ್ಟಕರ ಸಮಸ್ಯೆಗಳನ್ನು ಸುಲಭವಾಗಿ ನಿರ್ವಹಿಸುವುದು, ಆಪ್ಷನ್ ಡಿ ಜೀವನದಲ್ಲಿ ನಿರಂತರವಾಗಿ ಬದಲಾಗುವ ಸನ್ನಿವೇಶಗಳಲ್ಲಿ ಹೊಂದಿಕೊಳ್ಳುವುದು. ಇಲ್ಲಿ ಸರಿಯಾದ ಉತ್ತರ ಪ್ರಶ್ನೆ ಕಲಿಕೆಯ ಅಂತಿಮ ಗುರಿ ಯಾವುದು ಅಂತ ಕೇಳಿದರೆ, ಸೊ ಕಲಿಕೆಯ ಅಂತಿಮ ಗುರಿ ಯಾವುದಂದರೆ ಆಪ್ಷನ್ ಡಿ ಸರಿಯಾದ ಉತ್ತರವಾಗಿದೆ, ಜೀವನದಲ್ಲಿ ನಿರಂತರವಾಗಿ ಬದಲಾಗುವ ಸನ್ನಿವೇಶಗಳಲ್ಲಿ ಹೊಂದಿಕೊಳ್ಳುವುದಾಗಿದೆ. ಮುಂದಿನ ಪ್ರಶ್ನೆ, ಕಲಿಕಾ ಪ್ರಕ್ರಿಯೆ ನಡೆಯುವಾಗ ಮಗುವಿನಿಂದ ಹೊರಹೊಮ್ಮುವ ಕ್ರಿಯೆಗೆ ಶಿಕ್ಷಕರಾದ ನೀವು ಪ್ರತಿಕ್ರಿಯೆ ನೀಡಲೇಬೇಕಾದದ್ದು ಪ್ರತಿಕ್ರಿಯೆ ನೀಡಲೇಬೇಕು ಎಂದು ಸೂಚಿಸುವ ಕಲಿಕಾ ಸಿದ್ಧಾಂತ ಯಾವುದು? ಮತ್ತೊಮ್ಮೆ ಪ್ರಶ್ನೆ, ಕಲಿಕಾ ಪ್ರಕ್ರಿಯೆ ನಡೆಯುವಾಗ ಮಗುವಿನಿಂದ ಹೊರಹೊಮ್ಮುವ ಕ್ರಿಯೆಗೆ ಶಿಕ್ಷಕರಾದ ನೀವು ಪ್ರತಿಕ್ರಿಯೆ ನೀಡಲೇಬೇಕು ಎಂದು ಸೂಚಿಸುವ ಕಲಿಕಾ ಸಿದ್ಧಾಂತ ಯಾವುದು? ಆಪ್ಷನ್ ಎ ಪಿಯಾಜೆ ರವರ ಸಿದ್ಧಾಂತ, ಆಪ್ಷನ್ ಬಿ ಸ್ಕಿನ್ನರ್ ರವರ ಸಿದ್ಧಾಂತ, ಆಪ್ಷನ್ ಸಿ ಗೆಸ್ಟಾಲ್ಟ್ ಸಿದ್ಧಾಂತ, ಆಪ್ಷನ್ ಡಿ ಪಾವ್ಲೋ ಸಿದ್ಧಾಂತ. ಇಲ್ಲಿ ಸರಿಯಾದ ಉತ್ತರ ಸ್ಕಿನ್ನರ್ ರವರ ಸಿದ್ಧಾಂತವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ತಂತ್ರವು ಮಗುವನ್ನು ದೀರ್ಘಾವಧಿಯವರೆಗೆ ಒಂದು ವಿಷಯದಲ್ಲಿ ಅಭಿಪ್ರೇರಣೆಯ ಸ್ಥಿತಿಯಲ್ಲಿಡಬಹುದು? ಆಪ್ಷನ್ ಎ ಉದ್ದೀಪನ, ಆಪ್ಷನ್ ಬಿ ನಿರೀಕ್ಷಣಾ, ಆಪ್ಷನ್ ಸಿ ಬಹುಮಾನ, ಆಪ್ಷನ್ ಫೋರ್ ಅಥವಾ ಡಿ ಶಿಕ್ಷೆ. ಇಲ್ಲಿ ಸರಿಯಾದ ಉತ್ತರ ಉದ್ದೀಪನವಾಗಿದೆ. ಅಂದರೆ ಯಾವ ತಂತ್ರವು ಮಗುವನ್ನು ದೀರ್ಘಾವಧಿಯವರೆಗೆ ಒಂದು ವಿಷಯದಲ್ಲಿ ಅಭಿಪ್ರೇರಣೆಯು ಸ್ಥಿತಿಯಲ್ಲಿರಬಹುದು ಸ್ಥಿತಿಯಲ್ಲಿಡಬಹುದು ಅಂತಂದರೆ ಅದು ಉದ್ದೀಪನದಿಂದ ಸಾಧ್ಯವಾಗಿದೆ. ಮುಂದಿನ ಪ್ರಶ್ನೆ, ಮಗುವೊಂದು ಸೂಕ್ತ ರೀತಿಯಲ್ಲಿ ಕಲಿಕೆ ಹೊಂದಿದೆ ಎಂದು ನೀವು ನಿರ್ಣಯಿಸುವುದು. ಒಂದು ಮಗು, ಆ ಮಗು ಸೂಕ್ತ ರೀತಿಯಲ್ಲಿ ಕಲಿಕೆ ಹೊಂದಿದೆ ಎಂದು ನೀವು ನಿರ್ಣಯಿಸುವುದು ಯಾವ ರೀತಿಯಾಗಿ ನೋಡಿ. ಆಪ್ಷನ್ ಎ ಆತ ಪ್ರಶ್ನೆಗಳಿಗೆ ಉತ್ತರ ಬರೆದರೆ, ಆಪ್ಷನ್ ಬಿ ಆತ ಪ್ರಶ್ನೆಗಳಿಗೆ ಉತ್ತರ ಹೇಳಿದರೆ, ಆಪ್ಷನ್ ಸಿ ಆತನ ನಡವಳಿಕೆಯಲ್ಲಿ ನಿರೀಕ್ಷಿತ ಬದಲಾವಣೆ ಕಂಡುಬಂದರೆ, ಆಪ್ಷನ್ ಡಿ ಮೇಲಿನ ಯಾವುದಾದರೂ ಅಥವಾ ಎಲ್ಲ ಸಂದರ್ಭಗಳಲ್ಲಿ. ಸರಿಯಾದ ಉತ್ತರ ಈ ಎಲ್ಲ ಸಂದರ್ಭಗಳಲ್ಲಿ ಸರಿಯಾದ ಉತ್ತರವಾಗಿದೆ. ಸೊ ಹಾಗಾಗಿ ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ. ಮೇಲಿನ ಯಾವುದಾದರೂ ಅಥವಾ ಎಲ್ಲ ಸಂದರ್ಭಗಳಲ್ಲಿ ಆ ಮಗುವೊಂದು ಸೂಕ್ತ ರೀತಿಯಲ್ಲಿ ಕಲಿಕೆ ಹೊಂದಿದೆ ಎಂದು ನೀವು ನಿರ್ಧರಿಸುವುದು ಸಾಧ್ಯ. ಮುಂದಿನ ಪ್ರಶ್ನೆ, ಕಲಿಕಾಕಾರ ತನ್ನ ಕಲಿಕೆಯ ಪರಿಣಾಮವನ್ನು ಆಗಾಗ ತಿಳಿಯುವುದರಿಂದ. ಆಪ್ಷನ್ ಎ ಕಲಿಕೆಯ ಬಗ್ಗೆ ನಿರಾಸಕ್ತಿ ತಾಳುತ್ತಾನೆ. ಆಪ್ಷನ್ ಬಿ ಕಲಿಕೆಗಾಗಿ ಇನ್ನಷ್ಟು ಪ್ರೇರಿತಗೊಳ್ಳುತ್ತಾನೆ. ಆಪ್ಷನ್ ಸಿ ಕಲಿಕೆಯ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಆಪ್ಷನ್ ಡಿ ಕಲಿಕೆಯಲ್ಲಿ ಅಡೆತಡೆ ಅನುಭವಿಸುತ್ತಾನೆ. ಇಲ್ಲಿ ಸರಿಯಾದ ಉತ್ತರ ಕಲಿಕೆಗಾಗಿ ಇನ್ನಷ್ಟು ಪ್ರೇರಿತನಾಗುತ್ತಾನೆ, ಪ್ರೇರಿತಗೊಳ್ಳುತ್ತಾನೆ. ಕಲಿಕಾಕಾರನು ತನ್ನ ಕಲಿಕೆಯ ಪರಿಣಾಮವನ್ನು ಆಗಾಗ ತಿಳಿಯುವುದರಿಂದ, ಅಂದರೆ ಇಲ್ಲಿ ಕಲಿಕೆಗಾಗಿ ಇನ್ನಷ್ಟು ಪ್ರೇರಿತಗೊಳ್ಳುತ್ತಾನೆ. ಸರಿಯಾದ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ ನೋಡೋಣ. ಪ್ರಯತ್ನ ಪ್ರಮಾದದ ಕಲಿಕಾ ಸಿದ್ಧಾಂತದ ಪ್ರಕಾರ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ. ಆಪ್ಷನ್ಸ್ ಎ ಹೆಚ್ಚಾಗುತ್ತದೆ, ಬಿ ಕಡಿಮೆಯಾಗುತ್ತದೆ, ಸಿ ಸಮವಾಗಿರುತ್ತದೆ, ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಕಡಿಮೆಯಾಗುತ್ತದೆ. ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತದ ಪ್ರಕಾರ ಪ್ರಯತ್ನಗಳ ಸಂಖ್ಯೆ ಹೆಚ್ಚಾದಂತೆ ತಪ್ಪುಗಳ ಸಂಖ್ಯೆ ಏನಾಗ್ತದೆ? ಕಡಿಮೆಯಾಗುತ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಸಂತೋಷ ಮತ್ತು ನೋವುಗಳ ನಿಯಮವೆಂದು ಕರೆಯುವ ನಿಯಮ. ಪ್ರಶ್ನೆ, ಸಂತೋಷ ಮತ್ತು ನೋವುಗಳ ನಿಯಮವೆಂದು ಕರೆಯುವ ನಿಯಮ. ಆಪ್ಷನ್ ಎ ಪರಿಣಾಮ ನಿಯಮ, ಆಪ್ಷನ್ ಬಿ ಅಭ್ಯಾಸ ನಿಯಮ, ಆಪ್ಷನ್ ಸಿ ಸಿದ್ಧತಾ ನಿಯಮ, ಆಪ್ಷನ್ ಡಿ ಪರೀಕ್ಷಣಾ ನಿಯಮ. ಇಲ್ಲಿ ಸರಿಯಾದ ಉತ್ತರ ಪರಿಣಾಮ ನಿಯಮ. ಮುಂದಿನ ಪ್ರಶ್ನೆ, ಸೈಕ್ಲಿಂಗ್ ಕಲಿಯುವುದು ಒಂದು ವಿಧವಾದ ಪ್ರಯತ್ನ. ಸೈಕ್ಲಿಂಗ್ ಕಲಿಯುವುದು ಒಂದು ವಿಧವಾದ ಪ್ರಯತ್ನ. ಆಪ್ಷನ್ ಎ ಸರಣಿ ಕಲಿಕೆ, ಬಿ ಪ್ರಮಾಣ ಕಲಿಕೆ, ಬಿ ಪ್ರಮಾದ ಕಲಿಕೆ, ಸಿ ಸ್ಥಗಿತ ಕಲಿಕೆ, ಡಿ ಕ್ರಿಯಾಗತ ಕಲಿಕೆ. ಸರಿಯಾದ ಉತ್ತರ ಪ್ರಮಾದ ಕಲಿಕೆಯಾಗಿದೆ. ಸೈಕ್ಲಿಂಗ್ ಕಲಿಯುವುದು ಒಂದು ವಿಧವಾದ ಪ್ರಯತ್ನ. ಸೈಕ್ಲಿಂಗ್ ಕಲಿಯುವುದು ಒಂದು ವಿಧವಾದ ಪ್ರಯತ್ನ ಅಂದರೆ ಪ್ರಮಾದ ಕಲಿಕೆಯಾಗಿದೆ. Option B is right answer. ಮುಂದಿನ ಪ್ರಶ್ನೆ, ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನು ವಿವರಿಸುವ ನಿಯಮ ಯಾವುದು? ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಈ ಹೇಳಿಕೆಯನ್ನು ವಿವರಿಸುವ ನಿಯಮ ಆಪ್ಷನ್ ಎ ಸಿದ್ಧತಾ ನಿಯಮ, ಆಪ್ಷನ್ ಬಿ ಅಭ್ಯಾಸ ನಿಯಮ, ಆಪ್ಷನ್ ಸಿ ಪರಿಣಾಮ ನಿಯಮ, ಆಪ್ಷನ್ ಡಿ ಅನುಬಂಧಿತ ನಿಯಮ. ಇಲ್ಲಿ ಸರಿಯಾದ ಉತ್ತರ ಪರಿಣಾಮ ನಿಯಮವಾಗಿದೆ. ಮುಂದಿನ ಹದಿನೈದನೇ ಪ್ರಶ್ನೆ, ಪಾವ್ಲೋವ್ ತನ್ನ ಅನುಬಂಧಿತ ಕಲಿಕೆಗೆ ಬಳಸಿದ ಪ್ರಾಣಿ? ಆಪ್ಷನ್ಸ್ ಎ ನಾಯಿ, ಬಿ ಬೆಕ್ಕು, ಸಿ ಚಿಂಪಾಂಜಿ, ಡಿ ಕುದುರೆ. ಪಾವ್ಲೋವ್ ಅವರು ತಮ್ಮ ಅನುಬಂಧಿತ ಕಲಿಕೆಗೆ ಯಾವ ಬಳಸಿದ ಪ್ರಾಣಿ ಯಾವುದು? ಸರಿಯಾದ ಉತ್ತರ ನಾಯಿ, ಆಪ್ಷನ್ ಎ. ಮುಂದಿನ ಪ್ರಶ್ನೆ, ನನಗೆ ರಕ್ಷಣೆ ಬೇಕು, ನನಗೆ ಯಾವ ಅಪಾಯಗಳು ಬರಬಾರದೆಂಬುದರ ಪೂರ್ವ ಸಿದ್ಧತೆಯ ಕಾರಣ. ನನಗೆ ರಕ್ಷಣೆ ಬೇಕು, ನನಗೆ ಯಾವ ಅಪಾಯಗಳು ಬರಬಾರದೆಂಬುದರ ಪೂರ್ವ ಸಿದ್ಧತೆಯೇ ಕಾರಣ. ಆಪ್ಷನ್ ಎ ಸಂರಕ್ಷಣಾಭಿಮಾ ಪ್ರೇರಣೆ ಸಂರಕ್ಷಣಾಭಿಪ್ರೇರಣೆ, ಆಪ್ಷನ್ ಬಿ ಸಾಧನಾಭಿಪ್ರೇರಣೆ, ಆಪ್ಷನ್ ಸಿ ಒಲವಿನ ಅಭಿಪ್ರೇರಣೆ, ಆಪ್ಷನ್ ಡಿ ಆತ್ಮಸಿದ್ಧಿಯ ಅಭಿಪ್ರೇರಣೆ. ಇಲ್ಲಿ ಸರಿಯಾದ ಉತ್ತರ ಸಂರಕ್ಷಣಾಭಿಪ್ರೇರಣೆ. ಮುಂದಿನ ಪ್ರಶ್ನೆ, ಅಭಿಪ್ರೇರಣೆಯ ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ನಿರೂಪಿಸಿದವರು ಯಾರು? Option A Sigmund Freud, B Morgan, C Coleman, D Lewin. ಇಲ್ಲಿ ಸರಿಯಾದ ಉತ್ತರ ಸಿಗ್ಮಂಡ್ ಫ್ರಾಯ್ಡ್. ಅಭಿಪ್ರಾಯ ಅಭಿಪ್ರೇರಣೆಯ ಮನೋವಿಶ್ಲೇಷಣಾ ಸಿದ್ಧಾಂತವನ್ನು ನಿರೂಪಿಸಿದವರು ಸಿಗ್ಮಂಡ್ ಫ್ರಾಯ್ಡ್. ಮುಂದಿನ ಪ್ರಶ್ನೆ, ಮೆಕ್ಲ್ಯಾಂಡ್ ರವರ ಪ್ರಕಾರ ಅಭಿಪ್ರೇರಣೆಗಳಿಗೆ ಅಂಶಗಳ ಕಾರಣ ಯಾವ ಅಂಶಗಳ ಕಾರಣ ನೋಡಿ. ಆಪ್ಷನ್ ಎ ಬಾಹ್ಯ, ಬಿ ಆಂತರಿಕ, ಸಿ ಕಲಿಕೆ, ಡಿ ನಿಯಂತ್ರಿಕ.
ಆಪ್ಷನ್ ಎ ಬಾಹ್ಯ, ಬಿ ಆಂತರಿಕ, ಸಿ ಕಲಿಕೆ, ಡಿ ನಿಯಂತ್ರಿತ. ಸರಿಯಾದ ಉತ್ತರ ಬಾಹ್ಯ ಕಾರಣವಾಗಿದೆ. ಮ್ಯಾಕ್ಲ್ಯಾಂಡ್ರವರ ಪ್ರಕಾರ ಅಭಿಪ್ರೇರಣೆಗಳಿಗೆ ಬಾಹ್ಯ ಅಂಶಗಳು ಕಾರಣ. ಮುಂದಿನ ಪ್ರಶ್ನೆ, ಮ್ಯಾಸ್ಲೋರವರ ಪ್ರಕಾರ ಅಭಿಪ್ರೇರಣೆಗಳ ಅಂತಿಮ ಅಂಶವು ಅಭಿಪ್ರೇರಣೆಗಳ ಅಂತಿಮ ಹಂತವು ಆತ್ಮಸಿದ್ಧಿಯಾದರೆ ಆರಂಭಿಕ ಹಂತ ಯಾವುದು? ಆಪ್ಷನ್ ಎ ಶಾರೀರಿಕ ಅಭಿಪ್ರೇರಣೆಗಳು, ಬಿ ಸಾಧನ ಅಭಿಪ್ರೇರಣೆಗಳು, ಸಿ ಒಲವಿನ ಅಗತ್ಯಗಳು, ಡಿ ಸಂರಕ್ಷಣಾ ಅಭಿಪ್ರೇರಣೆಗಳು. ಇಲ್ಲಿ ಸರಿಯಾದ ಉತ್ತರ ಶಾರೀರಿಕ ಅಭಿಪ್ರೇರಣೆಗಳಾಗ್ತವೆ. Option A is right answer. ಮುಂದಿನ ಪ್ರಶ್ನೆ, ಸಂಪರ್ಕ ಕಲಿಕೆಯಲ್ಲಿ ಕಂಡುಬರುವ ಪ್ರಬಲವಾದ ಅಂಶ ಇದಾಗಿದೆ. ಯಾವುದು ನೋಡಿ. ಆಪ್ಷನ್ ಎ ಕಲಿಯುವವನ ಸಂಜ್ಞಾತ್ಮಕ ಸಂರಚನೆಯಲ್ಲಾಗುವ ಬದಲಾವಣೆ, ಆಪ್ಷನ್ ಬಿ ಕಲಿಯುವವನ ಗ್ರಹಿಕೆಯ ಕ್ಷೇತ್ರದಲ್ಲಾಗುವ ಬದಲಾವಣೆ, ಆಪ್ಷನ್ ಸಿ ಪುಷ್ಟೀಕರಣದ ಮೂಲಕ ಉಂಟಾಗುವ ಬಂಧನದ ಬಲವರ್ಧನೆ, ಆಪ್ಷನ್ ಡಿ ಅನುಭವಗಳ ಸಂಘಟನೆ ಮತ್ತು ಪುನರ್ ಸಂಘಟನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಪುಷ್ಟೀಕರಣದ ಮೂಲಕ ಉಂಟಾಗುವ ಬಂಧನದ ಬಲವರ್ಧನೆ. ಸಂಪರ್ಕ ಕಲಿಕೆಯಲ್ಲಿ ಕಂಡುಬರುವ ಪ್ರಬಲವಾದ ಅಂಶ ಯಾವುದಾಗಿದೆ ಅಂದರೆ ಪುಷ್ಟೀಕರಣದ ಮೂಲಕ ಉಂಟಾಗುವ ಬಂಧನದ ಬಲವರ್ಧನೆಯಾಗಿದೆ. ಮುಂದಿನ ಪ್ರಶ್ನೆ, ಕಲಿಕೆಯ ವಕ್ರರೇಖೆಯಲ್ಲಿ ಸಮತಟ್ಟ ಇದರ ಸೂಚನೆಯಾಗಿದೆ. ಆಪ್ಷನ್ಸ್ ಪ್ರಗತಿ ಇಲ್ಲದ ಅವಧಿ, ಆಪ್ಷನ್ ಬಿ ಪರಿಪಕ್ವಾವಸ್ಥೆ ಅವಧಿ, ಆದರೆ ಕೆಲವು ಅವಧಿ ನಂತರ ಇನ್ನಷ್ಟು ಇನ್ನಷ್ಟು ಗಳಿಕೆ ಕಂಡುಬರುವಿಕೆ, ಆಪ್ಷನ್ ಸಿ ಸಂಚಯನ ಮತ್ತು ಪುನಃ ಸಂಘಟನೆಗಳ ಅವಧಿ, ಆಪ್ಷನ್ ಡಿ ಪ್ರಾರಂಭಿಕ ಕ್ಷಣಗಳು. ಸರಿಯಾದ ಉತ್ತರ ಪ್ರಗತಿ ಇಲ್ಲದ ಅವಧಿ. ಆಪ್ಷನ್ ಎ ಸರಿಯಾದ ಉತ್ತರ. ಕಲಿಕೆಯ ವಕ್ರರೇಖೆಯಲ್ಲಿ ಸಮತಟ್ಟ ಇದರ ಸೂಚನೆಯಾಗಿದೆ. ಆಪ್ಷನ್ ಎ ಸರಿಯಾದ ಉತ್ತರ, ಪ್ರಗತಿ ಇಲ್ಲದ ಅವಧಿ.
ಮುಂದಿನ ಪ್ರಶ್ನೆ, ಯಶಸ್ವಿ ಕಲಿಕೆಯು ಡ್ಯಾಶ್ ಡ್ಯಾಶ್ ಅನ್ನು ಅವಲಂಬಿಸಿದೆ. ಆಪ್ಷನ್ ಎ ಸಮರ್ಥ ಶಿಕ್ಷಕ, ಬಿ ಸೂಕ್ತವಾದ ಕಲಿಕೆಯ ಅನುಕೂಲತೆಗಳು, ಆಪ್ಷನ್ ಸಿ ಅಭ್ಯಾಸ ಮತ್ತು ತರಬೇತಿ, ಆಪ್ಷನ್ ಡಿ ಸಿದ್ಧತೆ ಮತ್ತು ಪರಿಣಾಮಕಾರಿ ಅಭ್ಯಾಸ. ಸರಿಯಾದ ಉತ್ತರ ಸಿದ್ಧತೆ ಮತ್ತು ಪರಿಣಾಮಕಾರಿ ಅಭ್ಯಾಸ. ಯಶಸ್ವಿ ಕಲಿಕೆಯು ಸಿದ್ಧತೆ ಮತ್ತು ಪರಿಣಾಮಕಾರಿ ಅಭ್ಯಾಸವನ್ನು ಅವಲಂಬಿಸಿದೆ. ಮುಂದಿನ ಪ್ರಶ್ನೆ, ನಾಯಿಗಳ ಪ್ರಧಾನ ಲಕ್ಷಣವೇನು ಎಂಬ ಪ್ರಶ್ನೆಗೆ ಬೊಗಳುವಿಕೆ ಎಂಬ ಉತ್ತರ ನೀಡುವುದು. ಆಪ್ಷನ್ ಎ ಪುಷ್ಟೀಕರಣ, ಬಿ ವಿಭೇದೀಕರಣ, ಸಿ ಸಾಮಾನ್ಯೀಕರಣ, ಡಿ ಪೃಥಕ್ಕರಣ. ಸರಿಯಾದ ಉತ್ತರ ಸಾಮಾನ್ಯೀಕರಣ. ಪ್ರಶ್ನೆ ಇಪ್ಪತ್ನಾಲ್ಕು, ಗೆಸ್ಟಾಲ್ಟ್ ಎಂಬುದು ಡ್ಯಾಶ್ ಪದವಾಗಿದೆ. Option A German, B American, C Latin, D Greek. ಸರಿಯಾದ ಉತ್ತರ ಜರ್ಮನ್. ಗೆಸ್ಟಾಲ್ಟ್ ಎಂಬುದು ಜರ್ಮನ್ ಪದವಾಗಿದೆ. ವಿಡಿಯೋ ವೀಕ್ಷಿಸಿದ್ದಕ್ಕೆ ವೀಕ್ಷಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ತಪ್ಪದೇ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಲೈಕ್ ಶೇರ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.